ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಇಂದಿನ ವಿಷಯದ ಶೀರ್ಷಿಕೆ ರಂ. ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕದಲ್ಲಿರುವಂತಹ ಪ್ರಕರಣ 6 ಪಂಪಪೂರ್ವ ಯುಗದ ಕೆಲವು ಕವಿಗಳು ಎಂಬುದು. ಈ ಪಂಪಪೂರ್ವ ಯುಗದ ಕವಿಗಳು ಎನ್ನುವುದನ್ನು ನೋಡೋದಾದರೆ, ಈ ಯುಗದಲ್ಲಿ ಅಂದರೆ ಪಂಪಪೂರ್ವ ಯುಗದಲ್ಲಿ ಕನ್ನಡ ಸಾಹಿತ್ಯದ ಪ್ರಾರಂಭದಿಂದ ಪಂಪನವರೆಗಿನ ಎಲ್ಲ ಸಾಹಿತ್ಯವೂ ಬರುತ್ತದೆ. ಸಾಹಿತ್ಯೋದಯದ ಪ್ರಕರಣದಲ್ಲಿ ಕ್ರಿಸ್ತಶಕ 5ನೇ ಶತಮಾನದಿಂದ 8ನೇ ಶತಮಾನದ ಕೊನೆಯವರೆಗೆ ಅಂದರೆ ಕವಿರಾಜ ಮಾರ್ಗದವರೆಗೆ ನಿರ್ಮಾಣವಾಗಿರಬಹುದಾದ ಸಾಹಿತ್ಯವನ್ನು ಕುರಿತು ನಿರೂಪಿಸಲಾಗಿದೆ. ಹಾಗಾದರೆ ಈ ಪಂಪಪೂರ್ವ ಯುಗದ ಕವಿಗಳು ಅಂತ ತೆಗೆದುಕೊಂಡಾಗ ಮೊದಲನೆಯದಾಗಿ ನಾವು ನೋಡೋದಾದರೆ ಅಸಗ. 10ನೇ ಶತಮಾನದಲ್ಲಿ ಆಗಿ ಹೋದ ಪ್ರಸಿದ್ಧ ಕವಿಯಾದ ಪೊನ್ನನು ತಾನು ಕನ್ನಡ ಕವಿತೆಯೋಳ್ ಅಸಗಂ ನೂರ್ಮಡಿ ಎಂದು ತನ್ನ ಶಾಂತಿ ಪುರಾಣದಲ್ಲಿ ಹೇಳಿರುವಂಥದ್ದು. ಅಸಗನು ಪೊನ್ನನಿಗೆ ಹಿಂದಿನ ಕಾಲದಲ್ಲಿ ಹೆಸರಾದ ಕನ್ನಡ ಕವಿಯಾಗಿರಬೇಕು. ಮುಂದೆ ದುರ್ಗಸಿಂಹ, ನಯಸೇನ ಮೊದಲಾದವರು ಇವನನ್ನು ಹೊಗಳಿದ್ದಾರೆ. ಅಂದರೆ ಇದಕ್ಕಿಂತ ಹಿಂದೆ ಈತ ಒಬ್ಬ ಕನ್ನಡದ ಕವಿಯಾಗಿದ್ದ ಎಂದು ಈ ಮೂಲಗಳಿಂದ ನಮಗೆ ದೊರೆಯುವಂಥದ್ದು. ಕೇಶಿರಾಜನು ತನ್ನ ವ್ಯಾಕರಣ ಗ್ರಂಥದಲ್ಲಿ ಪ್ರಮಾಣಭೂತರಾದ ಕವಿಗಳಲ್ಲೇ ಇವನನ್ನು ಗಣಿಸಿದ್ದಾನೆ. ಇವನ ಕನ್ನಡ ಗ್ರಂಥಗಳಲ್ಲಿ ಕರ್ನಾಟ ಕುಮಾರ ಸಂಭವ ಕಾವ್ಯಂ ಎಂಬುದನ್ನು ಜಯಕೀರ್ತಿ ತನ್ನ ಛಂದೋನುಶಾಸನದಲ್ಲಿ ಉಲ್ಲೇಖಿಸಿದ್ದಾನೆ. ಇದು ಕಾಳಿದಾಸನ ಕುಮಾರ ಸಂಭವ ಅನುವಾದವಾಗಿರಬಹುದು ಎಂದು ಹೇಳಲಾಗುತ್ತದೆ. ವರ್ಧಮಾನ ಚರಿತೆ ಮತ್ತು ಶಾಂತಿ ಪುರಾಣಗಳೆಂಬ ಪ್ರೌಢ ಕಾವ್ಯಗಳನ್ನು ಬರೆದಿದ್ದಾನೆ. ವರ್ಧಮಾನ ಚರಿತೆಯನ್ನು ವಿಕ್ರಮ ಸಂವತ್ಸರ 910 ಎಂದರೆ ಕ್ರಿಸ್ತ ಶಕ 854ರಲ್ಲಿ ಬರೆದನೆಂದು ಹೇಳಿದ್ದಾನೆ. ಅಲ್ಲದೆ ಚೋಳ ದೇಶದಲ್ಲಿ ಶ್ರೀನಾಥನೆಂಬ ಅರಸು ಆಳುವಾಗ ವಿರಲ ಎಂಬ ಪಟ್ಟಣದಲ್ಲಿ ತಾನು ವಿದ್ಯೆ ಕಲಿತು ಜೈನ ಧರ್ಮೋಪದೇಶಕವಾದ 8 ಗ್ರಂಥಗಳನ್ನು ಬರೆದನೆಂದು ತಿಳಿಸಿದ್ದಾನೆ. ಶ್ರೀ ಅಸಗ ಭೂಪಾಕೃತೆ ವರ್ಧಮಾನ ಚರಿತೆ ಎಂದು ಹೇಳಿದ ಕಾರಣ ಇವನು ಎಲ್ಲಿಯಾದರೂ ಅರಸರ ಆಗಿರಬೇಕು. ಇವನ ಚರಿತ್ರೆಯ ಕೆಲವು ಸಂಗತಿಗಳು ವರ್ಧಮಾನ ಚರಿತೆಯಿಂದ ತಿಳಿಯುತ್ತದೆ. ಇವನ ಸಂಸ್ಕೃತ ಶಾಂತಿ ಪುರಾಣವನ್ನು ಓದಿಯೇ ಪೊನ್ನನು ತನ್ನ ಕನ್ನಡ ಶಾಂತಿ ಪುರಾಣವನ್ನು ಬರೆದಿರಬಹುದು ಎಂದು ಊಹೆಯನ್ನು ಮಾಡಿರುವಂಥದ್ದು.
ನಂತರ ಕವಿ ಗುಣನಂದಿ. ಶ್ರವಣಬೆಳಗೊಳದ ಶಾಸನಗಳಿಂದ ಗುಣನಂದಿ ಪಂಡಿತ ಯತಿಯೊಬ್ಬನು ಚಾರಿತ್ರ ಚಕ್ರೇಶ್ವರನೆಂದು, ತರ್ಕ ವ್ಯಾಕರಣ ಆದಿಶಾಸ್ತ್ರ ನಿಪುಣನೆಂದು, ಸಾಹಿತ್ಯ ವಿದ್ಯಾಪತಿ ಎಂದು ತಿಳಿಯುವಂಥದ್ದು. ಇಲ್ಲಿ ಶ್ರವಣಬೆಳಗೊಳದ ಒಂದು ಶಾಸನದಿಂದ ಈ ಮಾಹಿತಿ ನಮಗೆ ತಿಳಿಯುವಂಥದ್ದು. ಅವನ ಶಿಷ್ಯನಾದ ದೇವೇಂದ್ರ ಸೈದ್ಧಾಂತಿಕನೇ ಆದಿಪಂಪನ ಗುರುವಾಗಿರಬೇಕು. ಪಂಪನ ಕಾಲ 941 ಎಂದಿದ್ದ ಕಾರಣ ಗುಣನಂದಿಯ ಕಾಲ ಸುಮಾರು 900 ಎಂದು ಅವನೇ ಈ ಗುಣನಂದಿ ಎಂದು ಕವಿಚರಿತಾಕಾರರು ನಿರ್ಧರಿಸಿದ್ದಾರೆ. ಆದರೆ ಶಾಸನೋಕ್ತನಾದ ಗುಣನಂದಿ ಸುಮಾರು 700ಕ್ಕಿಂತ ಹಿಂದೆ ಇದ್ದಿರಬೇಕೆಂದು, ಕನ್ನಡ ಕವಿಯಾದ ಗುಣನಂದಿ ಅವನಲ್ಲ ಎಂದು, ಇವನು ಸುಮಾರು 1250ರಲ್ಲಿದ್ದು ಕನ್ನಡ ಕಾವ್ಯವನ್ನು ಬರೆದನೆಂದು ಶ್ರೀ ವೆಂಕಟ ಸುಬ್ಬಯ್ಯನವರು ತಮ್ಮ ಅಭಿಪ್ರಾಯವನ್ನು ಈ ಮೂಲಕವಾಗಿ ತಿಳಿಸಿದ್ದಾರೆ. ಪೂಜ್ಯಪಾದನ ಜೈನೇಂದ್ರ ವ್ಯಾಕರಣಕ್ಕೆ ಪ್ರಕ್ರಿಯಾವತಾರವೆಂಬ ವ್ಯಾಖ್ಯಾನ ಗ್ರಂಥವನ್ನು ಇವನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. 1604ರಲ್ಲಿದ್ದ ಭಟ್ಟಕಳಂಕನೆಂಬ ಕನ್ನಡ ವ್ಯಾಕರಣಕಾರನು ಭಗವಾನ್ ಗುಣನಂದಿ ಎಂದಿವನನ್ನು ಆಗಾಗ ಗೌರವಿಸುತ್ತಾನೆ. ಪಂಪನ ಗುರುವಿಗೆ ಗುರುವಾದ ಈ ಗುಣನಂದಿ ಸವ್ಯಸಾಚಿಯಾಗಿದ್ದು ಕನ್ನಡದಲ್ಲಿಯೂ ಗ್ರಂಥರಚನೆ. 13ನೇ ಶತಮಾನದ ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರ್ಣವ ಎಂಬ ಸಂಕಲನ ಗ್ರಂಥದಲ್ಲಿ ಯಾರು ಯಾರಿಂದ ಪದ್ಯಗಳನ್ನು ಆಯ್ದುಕೊಂಡಿದೆ ಎಂಬಲ್ಲಿ ಜನ್ನನ ದೇಶೇ ಪಂಪನ ಗುಣಂ ಗುಣನಂದಿಯ ತೋಂಡುಂ ನೆಲಸಿರ್ಪುವೀ ಸುಕವಿ ಮಲ್ಲನ ಕಾವ್ಯವಿಳಾಸ ಗೇಹದೋಳ್ ಎಂಬ ಹೇಳಿಕೆ ಇದೆ. ಈ ಮೂಲಕವಾಗಿ ನಾವು ಅವನ ವಿಚಾರಗಳನ್ನು ತಿಳಿಯುವಂಥದ್ದು. ಇಲ್ಲಿ ವರ್ಣಿತರಾದವರೆಲ್ಲ ಹೆಸರಾದ ಕನ್ನಡ ಕವಿಗಳು. ಅವರ ಜೊತೆಗೆ ಉಲ್ಲೇಖ ಹೊಂದಿದ ಗುಣನಂದಿ ಕೀರ್ತಿವೆತ್ತ ಕವಿಯಾಗಿರಬೇಕು. ಅವನ ತೋಂಡು ಎಂಬುದು ಅವನ ಔದ್ಧತ್ಯ ಇಲ್ಲವೇ ಆತ್ಮವಿಶ್ವಾಸ ನಿದರ್ಶಕವಾದ ದರ್ಪ ಎಂಬುದನ್ನು ಸೂಚಿಸುತ್ತಿರಬಹುದು. ಕೇಶಿರಾಜನು ತನ್ನ ವ್ಯಾಕರಣ ಗ್ರಂಥದಲ್ಲಿ ಸುಮಾರ್ಗಮಿದರೊಳ್ ಲಕ್ಷ್ಯಂ ಎಂದು ಹೇಳಿದ ಪ್ರಮಾಣ ಪುರುಷರಲ್ಲಿ ಗುಣನಂದಿಯನ್ನು ಕೂಡ ಹೆಸರಿಸಿದ್ದಾನೆ. ಸುಮಾರು 16ನೇ ಶತಮಾನದಲ್ಲಿ ನಂಜುಂಡ ಕವಿಯು ತನ್ನ ಕುಮಾರರಾಮ ಕಥೆಯಲ್ಲಿ ಇಂಪು ಒಡೆದ ಕವಿತಾರ ಲಹರಿಯ ಸೊಂಪು ಉಳ್ಳ ಗುಣನಂದಿಯನ್ನು ಹೊಗಳಿದ್ದಾನೆ. ಇದಿಷ್ಟು ಗುಣನಂದಿಯ ಬಗ್ಗೆ ನಮಗೆ ದೊರೆಯುವಂಥದ್ದು ಮಾಹಿತಿ. ಅಂದರೆ ಒಂದನೇ ಗುಣವರ್ಮ.
13ನೇ ಶತಮಾನದ ಪೂರ್ವಾರ್ಧವನಾದ ಎರಡನೆಯ ಗುಣವರ್ಮನು ಪುಷ್ಪದಂತ ಪುರಾಣವನ್ನು ಬರೆದಿದ್ದಾನೆ. ಸುಮಾರು 900ರಲ್ಲಿದ್ದ ಒಂದನೇ ಗುಣವರ್ಮನು ಶೂದ್ರಕ, ಹರಿವಂಶ ಎಂಬ ಗ್ರಂಥಗಳನ್ನು ಬರೆದ ಹಾಗೆ ತಿಳಿಯುತ್ತದೆ. ಈ ಗುಣವರ್ಮನ ಉಲ್ಲೇಖ ಮಾಡಿದವರಲ್ಲಿ 1112ರ ನಯಸೇನನು ಹಳಬನು. ಈತ ತನ್ನ ಧರ್ಮಾಮೃತದಲ್ಲಿ ಅಸಗ, ಪೊನ್ನ ಮೊದಲಾದವರ ಗುಣದೊಡನೆ ಗುಣವರ್ಮನ್ ಜಾಣ್ ತನ್ನ ಕೃತಿಯಲ್ಲಿ ನೆಲೆಸಲಿ ಎಂದು ಕೋರಿದ್ದಾನೆ. ಇದರಿಂದ ಒಂದನೇ ಗುಣವರ್ಮ 10ನೇ ಶತಮಾನದಲ್ಲಿ ಹೆಸರಾದ ಕವಿಗಳ ಪಂಕ್ತಿಯಲ್ಲಿ ಸ್ಥಾನ ಪಡೆದಿದ್ದ ಎಂದು ಈ ಮೂಲಕವಾಗಿ ನಮಗೆ ತಿಳಿಯುವಂಥದ್ದು. ಮುಂದಿನ ಕಾಲದಲ್ಲಿ ರುದ್ರಭಟ್ಟ, ಪಾರ್ಶ್ವಪಂಡಿತ ಮುಂತಾದ ಕವಿಗಳು ಅವನನ್ನು ಹೊಗಳಿ ತಮಗೆ ಮೇಲ್ಪಂಕ್ತಿಯಾಗಿರಿಸಿಕೊಂಡಿರುವುದನ್ನು ಕೂಡ ನಾವು ಗಮನಿಸಬಹುದು. ಕೇಶಿರಾಜ ಎರಡನೆಯ ನಾಗವರ್ಮರಂಥ ಲಕ್ಷಣಕಾರರು ಪ್ರಮಾಣವಾಗಿ ಗ್ರಹಿಸಿದ್ದಾರೆ. ಮಲ್ಲಿಕಾರ್ಜುನ, ಅಭಿನವ ವಾದಿ ವಿದ್ಯಾನಂದ ಅಂತಹವರ ಸಂಕಲನಕಾರರು ಅವನ ಪದ್ಯಗಳನ್ನು ಉದ್ಧೃತಗೊಳಿಸಿದ್ದಾರೆ. ಅಭಿನವವಾದಿ ವಿದ್ಯಾನಂದನು ತನ್ನ ಕಾವ್ಯಸಾರವೆಂಬ ಸಂಕಲನ ಗ್ರಂಥದಲ್ಲಿ ಗುಣವರ್ಮನ ಶೂದ್ರಕದಿಂದ ಎತ್ತಿದುವೆಂದು ಹೇಳಿದ ಪದ್ಯಗಳಿವೆ. ಅವುಗಳಲ್ಲಿ ಕೆಲವು ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವಾದಲ್ಲಿಯೂ ಉದಾಹೃತವಾಗಿರುವಂಥದ್ದನ್ನು ನಾವು ಗಮನಿಸಬಹುದು. ಇದಿಷ್ಟು ರಂ. ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಎಂಬ ಪುಸ್ತಕದಲ್ಲಿರುವಂತಹ ಪ್ರಕರಣ 6, ಪಂಪಪೂರ್ವ ಯುಗದ ಕೆಲವು ಕವಿಗಳು ಎಂಬುದು. ಎಲ್ಲರಿಗೂ ಧನ್ಯವಾದಗಳು.